Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ. ಅಂದಾಗ ನನಗೆ ಅಚ್ಚರಿ ಕಂಡಿರ್ತಕ್ಕಂಥದ್ದು ಅಂದರೆ ಇವತ್ತು ಸಿರುಗುಪ್ಪ ತಾಲೂಕಿನ ರಾರಾವಿ ಒಂದು ಶ್ರೀ ಹುತ್ತಿನ ಎಲ್ಲಮ್ಮ ದೇವಸ್ಥಾನ.
ಎಲ್ಲಮ್ಮ
ಬಹುಶಃ ನಾನು ಈ ಒಂದು ರಾರಾವಿ ಗ್ರಾಮಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇವತ್ತು ದೃಶ್ಯದಲ್ಲಿ ಕಾಣ್ಬೋದು.
ದೇವಿ ದೇವಸ್ಥಾನದ ಬಗ್ಗೆ ಅಭಿಪ್ರಾಯ ಅನ್ನೋಕ್ಕೇನು, ಇಲ್ಲಿ ಭಾಳಷ್ಟು ಸಮಿತಿ ಸದಸ್ಯರೇನಾದ್ರೆ ಎಲ್ಲರೂ ಬಂದ ಭಕ್ತಾದಿಗಳಿಗೆ ಯಾವುದೇ ರೀತಿ ಕೊರತೆ ಇಲ್ಲ. ಆಮೇಲೆ ಪ್ರತಿ ಹುಣ್ಣಿಮೆದು ಏನೇ ಬರಲಿ, ಲೆಕ್ಕಾಚಾರ ಆಗಲಿ, ಒಂದು ವಿಷಯದಾಗಲಿ, ಆಮೇಲೆ ನವರಾತ್ರಿಗಳಾಗ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ. ಸುಮಾರು ಒಂದು ಎರಡು ಮೂರು ಸಾವಿರ ಜನ ಮುತ್ತೈದೆಯರಿಗೆ ಉಡಿ ತುಂಬ ಕಾರ್ಯಕ್ರಮ ನಡೀತೈತಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಮಾರು ಭಾಳಷ್ಟು ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತಾರೆ ಅದಕ್ಕೆಲ್ಲ.
ಹ್ಞೂ ಹ್ಞೂ
ಲೆಕ್ಕಾಚಾರ ಆಯಿತು. ಆಮೇಲೆ ಊರಿನವರು ಎಲ್ಲರೂ ವಿಶ್ವಾಸ ಗಳಿಸ್ಕೊಂಡು ಭಾಳ ತುಂಬ ಚೆನ್ನಾಗಿ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ಹುಣ್ಣಿಮೆಗೆ ಭಕ್ತರ ಸಂಖ್ಯೆ ಹೆಚ್ಚಾನ ಆಗ್ತಾ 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 ಇರ್ತೈತೆ.
ಹ್ಞೂ ಹ್ಞೂ
ಇನ್ನೊಂದು ವಿಷಯ ದೇವಸ್ಥಾನದ ಬಗ್ಗೆ ಹೇಳ್ಬೇಕಾದ್ರೆ, ಈ ಕಾಮಧೇನು ಇದ್ದಂಗೆ ಈ ದೇವಸ್ಥಾನ. ಯಾರು ಏನು ಕೇಳಿದ್ರು ಯಾರಿಗೂ ಏನೂ ತೊಂದರೆ ಇಲ್ಲ, ಎಲ್ಲರೂ. ಆಮೇಲೆ ಇಲ್ಲಿ ಯಾವುದೇ ಧರ್ಮದಿಲ್ಲ, ಹಿಂದೂ ಮುಸ್ಲಿಮ್ ಎಲ್ಲರೂ ಕೂಡ ಬಂದು ಇಲ್ಲಿ ನಡ್ಕೊತಾರೆ.
ಹ್ಞೂ
ವಿಶೇಷವಾಗಿ ಇಲ್ಲಿ ಯಾರಿಗೂ ಏನೇ ಕೇಳಿದ್ರು ಕೂಡ ಏನೋ ತ ಎಲ್ಲರ ಬಯಕೆನೂ ಈಡೇರಿಸ್ತಾರಂತಂದು ಒಂದು ಜನರಿಗೆ ಭಾರಿ ನಂಬಿಕೆ ಈ ದೇವಿ ಮೇಲೆ.
ಹ್ಞೂ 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 ಹ್ಞೂ
ಅದರಲ್ಲಿ ಹುತ್ತಿನ ಎಲ್ಲಮ್ಮ ದೇವಿ ಅಂದ್ರೆ ಮೊದಲಿದ್ದ ಹುತ್ತಿನ ಹುತ್ತಿನಲ್ಲಿಂದನೇ ಮೂಡ್ಯಾಳ ಅಂತೇಳಿ ಮೊದಲಿದ್ದನ ಒಂದು ಯಜಮಾನ್ರು ಹೇಳ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಮಂಗಳಾರುತಿಯನ್ನು ರಂಬೇರುವೆಯಾಗುವೆ ಶಂಭೋ ಶಂಕರನು ರಾಣಿಯೇ ಪಣಿವೇಣಿಯೇ.
ರೇಣುಕನೋ ತನು ಜಾತೆ ಜಮದಾಗ್ನಿಯೊಲ್ಲಾಯೇ ಪರಶುರಾಮನ ಮಾತೆ ಪರಶುರಾಮನ ಮಾತೆ ಪಾರ್ವತಿ ಅಂತೆನಸಿ ಮಂಗಳ ರುಚಿಯನ್ನು ರಂದೇರು ಬೇಡವೀರೆ ಶಂಭೋ ಶಂಕರನು ರಾಣಿಯೇ ಪಣಿವೇನಿಯೇ. ಚಂಡಮುಂಡರ ಹರಸಿ ರುಂಡ ಮಾಲೆಯ ಧರಸಿ ಶುಂಭಾನೆ ಸೋಂಬಾರ ಶುಂಭಾನೆ ಸೋಂಬಾರ ಸಂಹರಸಿದ ಶಾಂಭವಿಗೆ ಮಂಗಳ ರುಚಿಯನ್ನು ರಂದೇರು ಬೇಡವೀರೆ ಶಂಭೋ ಶಂಕರನು ರಾಣಿಯೇ ಪಣಿವೇನಿಯೇ. ದರೆಯೋಳು ರಾವಿ ವರವುಳ್ಳ ಎಲ್ಲಮ್ಮ ಹುತ್ತಿನೊಳ ಉದ್ಭವಿಸಿ ಹಳ್ಳ ದಡದಲ್ಲಿ ನೆಲಸಿ ಹಳ್ಳದೆಲ್ಲಮ್ಮ ನೆನಸಿ ಮಂಗಳ ರುಚಿಯನ್ನು ರಂದೇರು ಬೇಡವೀರೆ ಶಂಭೋ ಶಂಕರನು ರಾಣಿಯೇ ಪಣಿವೇನಿಯೇ. ಶ್ರೀ ಸಾಂಬಶಿವನು ಪಾರ್ವತೀಶ್ವರ ಮಹಾದೇವ ಶ್ರೀ ಲೋಕದೇವ ಮಾತಾಯಿ ಜೈ. ದೇವಾದೇವ ಪಾರ್ವತಿ.
ಈಗ ಎಲ್ಲರೂ ಏನಂದರೆ ಇನ್ನೊಂದು ದಾಸೋಹ ಭವನ ಒಂದು ಇಲ್ಲಿ ಕೊರತೆ ಇದೆ. ದಾಸೋಹ ಭವನ ಒಂದು ಆದ್ರೆಗೇನೋ ಚೆನ್ನಾಗಿರ್ತಪ್ಪ ಅಂತಂದು ಹೇಳಕತ್ತಾರೆ. ಆ ದಾಸೋಹ ಭವನ ಮಾಡ್ಬೇಕಂದ್ರೆ ಸುಮಾರು ಒಂದು ಒಂದು ಕೋಟಿ ಇಪ್ಪತ್ತು ಲಕ್ಷ ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವೀಗ ಊರಿನಲ್ಲಿ ಪಟ್ಟಿ ತೊಗೊಂಡು ಒಂದು ಕೋಟಿ ಮೂವತ್ತು ಲಕ್ಷದೊಳಗೆ ದೇವಸ್ಥಾನ ಮುಗಿಸಿದ್ದೀವಿ. ಆರು ತಿಂಗಳೊಳಗೆ ಗುಡಿ ಮುಗಿಸಿದ್ದೀವಿ. ಈಗ ಮತ್ತೆ ಎರಡನೇ ಸಾರಿ ಪಟ್ಟಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಜನಗಳಿಗೆ ತೊಂದರೆ ಆಗುತ್ತೆ. ಎರಡು ವರ್ಷದಿಂದ ಬೆಳೆ ಮಳೆ ಇಲ್ಲ, ಸರಿಗೆ ಬೆಳೆ ಇಲ್ಲ ಇಲ್ಲ ಈ ವರ್ಷ ಬಂದಿದೆ. ಇನ್ನೊಂದು ಒಂದು ವರ್ಷ ಬಿಟ್ಟರೆಗೇನೋ ಮತ್ತೆ ಅದು ಆ ಥರ ಒಂದು ಮಾಡಿದ್ರೆಗೇನೋ ಸರ್ಕಾರದಿಂದ ಏನೂ ಸಹ ನಮಗೆ ಒಂದು ರೂಪಾಯಿ ಇಲ್ಲ, ಆದಾಯ ಇಲ್ಲ. ಸರ್ಕಾರ ನಮಗೇನೋ ಸ್ವಲ್ಪ ಕೊಟ್ರಿಗೇನ ಸರ್ಕಾರ ಸ್ವಲ್ಪ ಈ ಕಡೆ ಗಮನ ಹರಿಸಿ ನಮ್ಮ ತಾಲೂಕಿನ ಶಾಸಕರು ಸ್ವಲ್ಪ ಒಂದು ಅನುದಾನ ಬಿಡುಗಡೆ ಮಾಡಿದ್ರೆಗಿನ ಬಂದು ಭಕ್ತಾದಿಗಳಿಗೆ ಒಂದು ಉಪಯೋಗ ಆಗುತ್ತೆ ಅನ್ನೋದು ನಮ್ಮದೊಂದು ಕೋರಿಕೆ, ಒಂದು ಬೆನ್ನ.
ಎಷ್ಟು ವರ್ಷ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು?
ಈಗ ನಾವು ತೊಂಬತ್ನಾಲ್ಕನೇ ವರ್ಷ ಜಾತ್ರೆ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕಿಂತ ಮುಂಚೆನೂ ಇತ್ತು. ನಮಗೆ ನಮಗೆ ಗೊತ್ತಿರೋ ಪ್ರಕಾರ ತೊಂಬತ್ನಾಲ್ಕನೇ ವರ್ಷ ಈಗ ನಾವು ಜಾತ್ರೆ ಮಾಡ್ತಾಯಿದ್ದೀವಿ.
ಈ ತಾವು ಸ್ಥಳೀಯ ಆಡಳಿತ ಇದ್ದಾಗ ಈ ದೇವಸ್ಥಾನ ಇಂಪ್ರೂವ್ ಆಯಿತು ಅಂತ ಹೇಳ್ತೀರಾ, ಅಥವಾ ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಡ್ತಕ್ಕಂಥ ಕೂಡ ಈ ಥರ ಕೆಲಸಗಳಾಗಿತ್ತು ಅಂತ ಹೇಳ್ತೀರಾ?
ಧಾರ್ಮಿಕ ದತ್ತಿ ಇಲಾಖೆ ಒಳಪಟ್ಟಾಗ ಅಧ್ಯಕ್ಷರು ತಹಸೀಲ್ದಾರ್ ಇದ್ದರು. ಎಲ್ಲ ಹನ್ನೆರಡು ಜನ ತಹಸೀಲ್ದಾರ್ಗಾಗಿ ಕೆಲಸ ಮಾಡಿದ್ದೀವಿ. ಎಲ್ಲ ಜ ತಹಸೀಲ್ದಾರ್ಗಳು ಸಹಕಾರ ಕೊಟ್ಟು ಅವ್ರು ಏನು ಮಾಡಿದ್ರು ಅಂದ್ರೆ ಕಾಂಪೌಂಡ್ ಮಾಡಿದ್ರು. ಮೊದಲು ಏನು ಕಾಂಪೌಂಡ್ ಇದ್ದಿಲ್ಲ, ಏನಿಲ್ಲ. ಈ ಕಾಂಪೌಂಡ್ ಆಗಲಿ ಇನ್ನೊಂದಾಗಲಿ ಏನು ಇದ್ದಿಲ್ಲ ಇಲ್ಲಿ, ಈ ಶೆಡ್ ಆಗಲಿ ಏನಿದ್ದಿಲ್ಲ. ಆಮೇಲೆ ಅವರೆಲ್ಲರೂ ಅನುಮತಿ ಪಡೆದು ಅವರೆಲ್ಲರ ಸಹಕಾರದಿಂದ ಈ ಕಡೆ ಈ ಕಡೆ ಶೆಡ್ ಮಾಡಿದ್ವಿ. ಸ್ಥಳೀಯ ಆಡಳಿತ ಬಂದಾಗ ಈ ದೇವಸ್ಥಾನ ಒಂದು ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಈಗ ಸದ್ಯ ವಾಸ್ತವವಾಗಿ ಭಕ್ತಾದಿಗಳಿಗೆ ಏನು ತೊಂದರೆ ಇದೆ ಸರ್?
ಇಲ್ಲಿ ದಾಸೋಹ ಭವನ ಒಂದು ಆಗ್ಬೇಕು. ಆಮೇಲೆ ಒಂದು ಹೆಣ್ಮಕ್ಳಿಗೆ ಸ್ನಾನ ಮಾಡೋದಕ್ಕೂ ಒಂದು ಅವಶ್ಯಕತೆ, ಅತ್ಯವಶ್ಯಕತೆವಾಗಿ ಒಂದು ಹತ್ತು ರೂಮ್ಗಳು ಬೇಕು.
ಹ್ಞೂ ಹ್ಞೂ ಮತ್ತು ಯಾರ್ಯಾರ ಗಮನಕ್ಕೆ ನೀವು ತಗೊಂಬಂದಿದ್ರಿ ಇಲ್ಲಿವರೆಗೂ ಅದು?
ಇಲ್ಲಿ ಸ್ಥಳೀಯ ಶಾಸಕರ ಗಮನಕ್ಕೆ ತಗೊಂಬಂದಿದ್ವಿ, ಸ್ಥಳೀಯ ಗ್ರಾಮ ಪಂಚಾಯತಿಗೆ ತೊಗೊಂಬಂದಿದ್ವಿ. ಗ್ರಾಮ ಪಂಚಾಯತಿಯವರು ಒಂದು ಐದು ರೂಮ್ಗಳು ಕೊಟ್ಟಿದ್ದಾರೆ. ಸದ್ಯಕ್ಕೆ ನಮ್ಮ ಕಡೆಗೆ ಇಷ್ಟೇ ಅನುದಾನ ಐತಪ್ಪ, ಇಷ್ಟು ತೊಗೊಂಡು ಮಾಡ್ರಿ ಅಂತಂದೇಳಿ ಐದು ರೂಮ್ ಕೊಟ್ಟಿದ್ದಾರೆ. ಐದು ರೂಮ್ ಮಾಡಿದ್ವಿ.
ಹ್ಞೂ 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 ಹ್ಞೂ
ಇನ್ನೊಂದು ಹತ್ತು ರೂಮ್ಗಳಾದರೆ ಯಾರೇ ಆಗಲಿ ಹೆಣ್ಮಕ್ಳಿಗೆ ಬಂದವ್ರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂಬೋದು ನಮ್ಮದೊಂದು ಮನವಿ ಅಷ್ಟೆ.
ನಮಸ್ಕಾರ.
ತಮ್ಮ ಹೆಸರು?
ಮಂಜುನಾಥ.
ಮಂಜುನಾಥ್ ಅವರು. ತಾವು ಎಷ್ಟು ವರ್ಷದಿಂದ ಇಲ್ಲಿ ಪೂಜೆ ಮಾಡ್ತಾಯಿದ್ರಿ?
ನಾವು ಪರಂಪರೆಲಿಂದ ಮಾಡ್ತಾಯಿದ್ದೀವಿ.
ಹಾಂ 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 ಹಾಂ
ಆಗುತ್ತೆ ರೀ, ಇನ್ನೂ ಹುಲಿ ಆಗುತ್ತೆ, ಹುಲಿ ಕ್ಷೇತ್ರ ಆದಂಗೆ ಆಗುತ್ತೆ. ಮುಂದೆ ಬರ್ತಾ ಬರ್ತಾ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿದ್ರೆ ಒಳ್ಳೆಯದು.
ಹಾಂ ಹಾಂ.